ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪಾಲಕ್, ವಟಾಣಿ, ಪನ್ನೀರ್ ಮೂರೂ ಸೇರಿಸಿ ಒಂದು ಗ್ರೇವಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಇಲ್ಲಿ 3 ಕಟ್ಟಷ್ಟು ಪಾಲಕ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡೇನಿ ರೀ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ತೊಗೊಂಡಿದ್ದೀನಿ ರೀ. ಒಂದು 20 ಗ್ರಾಮ್ ಅಷ್ಟು ಗೋಡಂಬಿ ತೊಗೊಂಡೇನಿ ರೀ. ನೀವು ಬೇಕಂದರೆ ಹಾಕ್ಕೊಳ್ರಿ ಮನೆಗಿದ್ದರೆ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಹಸಿ ವಟಾಣಿ 200 ಗ್ರಾಮಷ್ಟು ಹಸಿ ವಟಾಣಿನ ಬಿಡಿಸಿ ತೊಳೆದು ಇಟ್ಕೊಂಡೇನಿ ರೀ. ಆಮೇಲೆ ಒಂದು ಹಿಡಿಯಷ್ಟು ಪುದೀನಾನ ಅದನ್ನು ಚೆನ್ನಾಗಿ ತೊಳೆದು ಇಟ್ಕೊತೀನಿ ರೀ. ಆಮೇಲೆ ಒಂದು ಮೀಡಿಯಮ್ ಸೈಜಷ್ಟು ಈರುಳ್ಳಿ, ಒಂದು ಟೊಮೆಟೊ, ಒಂದು ಹಿಡಿ ಕೊತ್ತಂಬರಿ, ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ಆಮೇಲೆ 250 ಗ್ರಾಮಷ್ಟು ಪನ್ನೀರನ್ನು ಈ ರೀತಿ ಕಟ್ ಮಾಡಿ ತೊಳೆದು ಇಟ್ಕೊಂಡೀನಿ ನೋಡಿರಿ. ಈ ರೀತಿ ಕಟ್ ಮಾಡ್ಕೊಂಡೇನಿ ರೀ. ನಿಮ್ಗೆ ಹೆಂಗೆ ಬೇಕೋ ನೀವು ಆ ಥರನ ಕಟ್ ಮಾಡ್ಕೊರಿ. ಆಮೇಲೆ ಇಲ್ಲಿ ನಾನು ಎಣ್ಣೆ ಒಗ್ಗರಣೆ ಹಾಕ್ತೀನಲ್ರಿ, ಅದು ಫ್ಲೇವರಿಗೋಸ್ಕರ ಕರಿಮೆಣಸು, ಚಕ್ರಮೊಗ್ಗು, ಲವಂಗ, ದಾಲ್ಚೀನಿ, ಪಲಾವ್ ಎಲೆ, ಶಾಯಿ ಜೀರಾ ತೊಗೊಂಡಿದ್ದೀನಿ ರೀ. ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನಷ್ಟು ತೊಗೊಂಡ್ರೆ ಸಾಕ್ರಿ, ಯಾಕಂದ್ರೆ ಅದು ಫ್ಲೇವರಿಗೋಸ್ಕರ. ಇಲ್ಲಿ ಹಸಿಮೆಣ್ಸಿಕಾಯಿನೂ ಹಾಕ್ತೀನಿ ರೀ. ಮಸಾಲೆ ಖಾರನೂ 1 ಸ್ಪೂನು, ಧನಿಯಾ ಪುಡಿ, ಒಂದು ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ತೊಗೊಂಡೇನಿ ರೀ. ಖಾರ ನೋಡಿ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೋರಿ. ಇಲ್ಲಿ ಪಾಲಕ್ನ ನಾನು ಬಾಳ್ಗೆ ಒಳಗೆ ಸ್ವಲ್ಪ ಉಪ್ಪು ಹಾಕಿ 2ರಿಂದ 3 ನಿಮಿಷ ಮುಚ್ಚಿಟ್ಕೊಂಡ್ರೆ ಅದು ತಾನಾಗೇ ನೀರು ಬಿಡ್ತೈತೆ ರೀ. ನೀರು ಹಾಕಿ ಪಾಲಕ್ ಹಾಕಿ ಕುದಿಸ್ಕೊಳ್ಳೋದು ಏನು ಬೇಡ. ಈ ರೀತಿ ಮಾಡಿದ್ರೂ ಅದು ಪೂರ್ತಿ ಬೆಂದು ಬರ್ತೈತೆ ನೋಡಿರಿ ಪಾಲಕ್ಕು. ಒಂದು 3 ನಿಮಿಷ ಲೀಡ್ ಕ್ಲೋಸ್ ಮಾಡ್ಕೊತೀನಿ. ಅದು ಈ ರೀತಿ ಮುಚ್ಚಿ ಒಂದು 2ರಿಂದ 3 ನಿಮಿಷ ಇಟ್ಟರೆ ಅದು ತಾನಾಗೆ ನೀರು ಬಿಟ್ಕೊಂಡಿರ್ತೈತೆ ರೀ. ಈ ರೀತಿ ಫುಲ್ಲು ಗ್ರೀನ್ ಅಂದ್ರೆ ಗ್ರೀನ್ ಆಕೈತೆ ನೋಡಿರಿ ಗ್ರೇವಿ. ನೀರು ಈ ರೀತಿ ನೀರು ಬಿಟ್ಕೊತೈತೆ ನೋಡಿರಿ. ನೀರಿನಾಗ ಹಾಕಿ ಕುದಿಸಿ ತೆಗಿಯೋದೇನು ಬೇಡ, ಈ ರೀತಿ ಮಾಡಿದ್ರನ ಸಾಕು. ಇದನ್ನು ನಾನು ಈಗ ಮಿಕ್ಸಿ ಜಾರ್ನಾಗ ಹಾಕ್ಕೊಂಡು ಬಾಕಿ ಮಸಾಲೆ ಪದಾರ್ಥಗಳನ್ನು ಹುರ್ಕೊತೀನಿ ರೀ. ಆ ಏನು ಪಾಲಕ್ ನೀರು ಬಿಟ್ಟಿರ್ತೈತಲ್ಲ, ಅದು ನೀರು ಅದ್ರೊಳಗನ ಹಾಕಿಬಿಡ್ರಿ. ಇದು ನೀರು ಅದ್ರಾಗ ಹಾಕ್ಕೊಂಡಿಂದ ಸ್ವಲ್ಪ ತಣ್ಣಗಾಗೋ ಮಟನೂ ನಾವು ಬಾಕಿ ಮಸಾಲೆ ಪದಾರ್ಥಗಳನ್ನು ಹುರ್ಕೊಂಬಿಡ್ತೀನಿ ರೀ.
ಸ್ವಲ್ಪ ಪನ್ನೀರನ್ನ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಕಲರ್ ಚೇಂಜ್ ಆಗೋ ಮಟನು ಸ್ವಲ್ಪ ಬ್ರೌನ್ ಕಲರ್ ಆಗ್ತೈತೆ ರೀ. ಆವಾಗ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ ನೋಡಿರಿ. ಕೆಲವೊಬ್ಬರು ಹಾಗೆ ಹಾಕ್ಕೊತಾರೆ, ನಡಿತೈತಿ, ಹಾಗನೂ ಹಾಕ್ಕೋಬೋದು, ನಾವು ಸ್ವಲ್ಪ ಫ್ರೈ ಮಾಡಿನೂ ಹಾಕ್ಕೋಬೋದು. ಸಾಕ್ರಿ. ನಾನು ಇಲ್ಲಿ ನೀರಿನೊಳಗೆ ಪನ್ನೀರ್ ಹಾಕ್ಕೊತೀನಿ ರೀ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಪನ್ನೀರ್ ಭಾಳ ಗಟ್ಟಿಯಾಗಿ ಬರುತ್ತೆ ರೀ. ನೀರಿನೊಳಗೆ ಹಾಕ್ಕೊಳ್ಳೋದ್ರಿಂದ ಅದು ಒಂದು ಇನ್ನು ಬಾಕಿ ಮಸಾಲೆ ಪದಾರ್ಥಗಳ ಹುರ್ಕೊಳ್ಳೋ ಮಟನೂ ಅದು ನೀರಿನೊಳಗೆ ಸಾಫ್ಟಾಗಿ ಪನ್ನೀರು ಬರ್ತೈತೆ ನೋಡಿರಿ. ಈ ರೀತಿ ಆ ಮಸಾಲೆ ರೆಡಿ ಮಾಡ್ಕೊಳ್ಳೋ ಮಟನು ಇದನ್ನು ಸ್ವಲ್ಪ ನೀರಿನೊಳಗನ ಹಾಕ್ಕೊಂಡು ಇಟ್ಕೊತೀನಿ ರೀ. ಆಮೇಲೆ ಇಲ್ಲಿ ನಾನು 20 ಗ್ರಾಮಷ್ಟು ಗೋಡಂಬಿ ಇದ್ದರೆ ಹಾಕಿ, ಇಲ್ಲ ಆದರೆ ಹಸಿ ತೆಂಗಿನ ತುರಿಯನ್ನು ತುರ್ಕೊಂಡು ಮಿಕ್ಸಿ ಹಾಕಿ ಅದನ್ನು ಪೇಸ್ಟ್ ಮಾಡಿಕೊಂಡು ಅದರ ಹಾಲು ತೆಗೆದೂ ಹಾಕ್ಬೋದು. ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಆಗುತ್ತೆ ರೀ. ಹಾಗೂ ನೀವು ಮಾಡ್ಕೋಬೋದು. ಇಲ್ಲಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿಕಾಯಿ, ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಪುದೀನ ಎಲ್ಲನೂ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಮೆತ್ತಗಾಗೋ ಮಟನು ಹುರ್ಕೋರಿ. ಇದು ರುಬ್ಕೊಳ್ಳೋಕ್ಕೆ, ಮಸಾಲೆ ರುಬ್ಕೊಳ್ಳೋಕ್ಕೆ ನಾ ಏನು ಪಾಲಕ್ ಸ್ವಲ್ಪ ಜಾರ್ನ್ಯಾಗ ಹಾಕಿಟ್ಟಿದ್ನಲ್ರಿ, ಅದ ಜಾರ್ನ್ಯಾಗನ ಈ ಮಸಾಲೆ ಪದಾರ್ಥಗಳನ್ನು ಹಾಕಿ ರುಬ್ಕೊತೀನಿ ನೋಡಿರಿ. ಭಾಳ ನುಣ್ಣಗೆ ರುಬ್ಕೋರಿ, ತರಿ ತರಿಯಾಗಿ ರುಬ್ಕೊಳ್ಳೋದು ಬೇಡ್ರಿ. ಪಾಲಕ್ ಗ್ರೇವಿ ಯಾವಾಗಲೂ ಸಾಫ್ಟಾಗಿನ ಬರ್ಬೇಕು ನೋಡಿರಿ. ಅದ ಜಾರಿಗೆನ ಹಾಕೋತೀನಿ. ಈಗ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗಿಂದ ಅದನ್ನು ಪೇಸ್ಟ್ ಮಾಡಿ ಒಂದು ಸೈಡ್ ಇಟ್ಕೊಂಬಿಡ್ರಿ. ಕೊನೆಗೆ ಹಸಿ ಬಟಾಣಿ ಅನ್ನ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಫ್ರೈ ಮಾಡ್ಕೋತೀನಿ. ಈಗ ಗ್ರೇವಿ ಮಾಡ್ಕೊಳ್ಳಿಕ್ಕೆ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಮಸಾಲೆ ಪದಾರ್ಥಗಳನ್ನ ಫ್ಲೇವರಿಗೋಸ್ಕರ ಹಾಕ್ತೀವಿ ಎಣ್ಣೆಯಲ್ಲಿ. ಕರಿಮೆಣಸು ಸ್ವಲ್ಪ ಜಜ್ಜಿ ಹಾಕಿದ್ದೀನಿ, ನಿಮಗೆ ಹಾಗೆ ಬೇಕಂದ್ರೆ ಹಾಗೇನು ಹಾಕ್ಕೋಬೋದು. ನಾವು ಮಿಕ್ಸಿ ಮಾಡಿ ಇಟ್ಟಿರ್ತೀವಲ್ರಿ, ಆ ಗ್ರೇವಿಯನ್ನು ಇದ್ರಾಗ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ. ಚೆನ್ನಾಗಿ ಎಣ್ಣೆ ಒಳಗೆ ಹೊಂದ್ಕೊಳ್ಳೋ ಮಟ್ಟ ಫ್ರೈ ಮಾಡ್ಕೋರಿ. ಅದು ಸ್ವಲ್ಪ ತಿಕ್ನೆಸ್ ಆಗಿ ಬರುತ್ತೆ ನೋಡಿರಿ ಗ್ರೇವಿ. ಅಲ್ಲಿ ಮಟ್ಟ ಸ್ವಲ್ಪ ಹುರ್ಕೋರಿ. ಒಂದೆರಡು ನಿಮಿಷ ಮುಚ್ಚಿಟ್ರೆ ಅದು ಕಲರು ಚೇಂಜ್ ಆಗುತ್ತೆ ಪಾಲಕ್ಕಿಂದು. ಅಲ್ಲಿ ಮಟ್ಟ ಒಂದು ಸ್ವಲ್ಪ ಬೇಯಲಿಕ್ಕೆ ಬಿಡ್ರಿ. ಈ ರೀತಿ ಸ್ವಲ್ಪ ಅದು ಗಟ್ಟಿಯಾಗತ್ತೆ ನೋಡಿರಿ.
ಗ್ರೀನ್ ಅಂದ್ರೆ ಗ್ರೀನ್ ಆಗಿ ಬರುತ್ತೆ ರೀ. ಇಲ್ಲಿ ನಾನು ಹಸಿಮೆಣ್ಸಿಕಾಯಿ 6ರಿಂದ 7 ಹಸಿಮೆಣ್ಸಿಕಾಯಿ ಹಾಕಿರುವುದರಿಂದ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಮಸಾಲೆ ಖಾರ, 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಗರಂ ಮಸಾಲೆ ಇಷ್ಟು ತೊಗೊಂಡು ಆ ಮಿಶ್ರಣಕ್ಕೆ ಹಾಕಿದ್ದೀನಿ ನೋಡಿರಿ. ಇದನ್ನು ಸ್ವಲ್ಪ ಈ ಮಿಶ್ರಣದೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇದನ್ನು ಒಂದೆರಡು ನಿಮಿಷ ಎಣ್ಣೆ ಬಿಡೋ ತನಕ ಮುಚ್ಚಿಟ್ಕೊತೀನಿ ರೀ. ಆಮೇಲೆ ಈ ರೀತಿ ಗಟ್ಟಿಯಾಗಿ ಬರ್ತೈತೆ ನೋಡಿರಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಕೊನೆಗೆ ಹುರಿದಂಥ ಪನ್ನೀರ್ ಏನಿರ್ತೈತಲ್ಲ ರೀ, ನೀರಿನಾಗ ಹಾಕ್ಕೊಂಡಿರ್ತೀನಲ್ಲ ರೀ, ಅದು ಸ್ವಲ್ಪ ಸಾಫ್ಟ್ ಆಗಿರ್ತೈತೆ ರೀ. ಅದನ್ನು ಹಿಂಡಿ ಅದ್ರೊಳಗೆ ಹಾಕೋರಿ. ಆ ಗ್ರೇವಿ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಮಸಾಲೆ ಹೊಂದ್ಕೊಳ್ಳೋ ತನಕ ಕಲಸ್ಕೊರಿ. ಆಮೇಲೆ ಹಸಿ ವಟಾಣಿ ಏನು ಹುರಿದಿರ್ತೀವಲ್ಲ ರೀ, ಅದನ್ನು ಹಾಕೋರಿ. ವಟಾಣಿ ನೀವು ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಬರೀ ಪಾಲಕ್ ಪನ್ನೀರ್ ಅಷ್ಟೇ ಮಾಡ್ಕೊತೀನಂದ್ರೆ ಅಷ್ಟನ್ನು ಮಾಡ್ಕೋಬೋದು. ಮಿಕ್ಸಿ ಒಳಗೆ ಏನು ನಾವು ರುಬ್ಕೊಂಡಿರ್ತೀವಲ್ಲ ರೀ, ಅದ ನೀರಷ್ಟೇ ನೀರು ಹಾಕ್ತೀನಿ ರೀ ನಾನು. ಜಾಸ್ತಿ ನಿಮಗೆ ತಿಳು ಬೇಕಂದ್ರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೋಬೋದು. ಅದನ್ನು ಚೆನ್ನಾಗಿ ಆ ನೀರಿನ ಜೊತೆ ಹೊಂದ್ಕೊಳ್ಳೋ ಮಟ್ಟ ಕಲಸಿ ಒಂದು 2 ನಿಮಿಷ ಲೀಡ್ ಕ್ಲೋಸ್ ಮಾಡಿ ಅದನ್ನು ಬಾಯ್ಲ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಪನ್ನೀರ್ ಮಟರ್, ಪಾಲಕ್ ಪನ್ನೀರ್ ಮಟರ್ ರೆಡಿ ಆದಂಗೆ ರೀ ಇದು. ಈ ರೀತಿ ಆಗೈತೆ ನೋಡಿರಿ. ಕೊನೆಗೆ ನಾನು ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಇದು ಫ್ಲೇವರಿಗೋಸ್ಕರ ತುಂಬ ಟೇಸ್ಟಾಗಿ ಬರುತ್ತೆ. ಇದ್ದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಕೊನೆಗೆ ಹಸಿ ಕೊತ್ತಂಬರಿ ಏನು ತೊಗೊಂಡಿದ್ನಲ್ರಿ, ಅದನ್ನು ಕಟ್ ಮಾಡಿ ಅದ್ರ ಮೇಲೆ ಹಾಕ್ಕೊಂಡ್ರೆ ನಮ್ಮ ಪಾಲಕ್ ಗ್ರೇವಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ನಿಮಗೆ ಲೈಕ್, ಶೇರ್, ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ಅಲ್ಲೇ ಬೆಲ್ ಬಟನ್ ಇದೆ, ಅದನ್ನು ಒತ್ತೋದನ್ನು ಮರಿಬೇಡ್ರಿ. ಏಕೆಂದರೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರ್ತಾವೆ ನೋಡಿರಿ. ಈ ಗ್ರೇವಿ ಚಪಾತಿ ಜೊತೆ, ಪರೋಟ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಕರವಾಗಿರ್ತದೆ ನೋಡಿರಿ. ರೆಡಿ ಆಗೈತೆ ನೋಡಿರಿ ನಮ್ಮದು ಪಾಲಕ್ ಮಟರ್ ಪನ್ನೀರ್.
ನನಗೆ ಪಾಲಕ್ ಪನ್ನೀರ್ ಹೇಗೆ ಮಾಡೋಕ್ಕೆ ಬರುತ್ತಂತ ನಿಮಗೆ ಶೇರ್ ಮಾಡೇನಿ ರೀ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.